Hi friends, welcome to Ranju Nagaraj YouTube channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಸಿಬ್ಬಂದಿ ನೇಮಕಾತಿ ಆಯೋಗ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನಲ್ಲಿ 17,727 ಬೃಹತ್ ನೇಮಕಾತಿ ಇದೆ, ಅದರ ಬಗ್ಗೆ ತಿಳಿತಾ ಹೋಗೋಣ. ಇದು SSCಯಿಂದ ಬೃಹತ್ ನೇಮಕಾತಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಬನ್ನಿ, ನೇಮಕಾತಿ ಬಗ್ಗೆ ತಿಳಿತಾ ಹೋಗೋಣ. ಹೊಸ ನೇಮಕಾತಿ ಅಧಿಸೂಚನೆ 2024ರಲ್ಲಿ SSC CGL recruitment 2024 staff selection ಕಮಿಷನ್ನಿಂದ 17,727 ಹುದ್ದೆಗಳಿಗೆ ಬೃಹತ್ ನೇಮಕಾತಿ ಅರ್ಜಿ ಆಹ್ವಾನಿಸಲಾಗಿದೆ. ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಅಗತ್ಯವಿರುವ ವಿದ್ಯಾರ್ಹತೆ, ವಯೋಮಿತಿ ಹಾಗೂ ವೇತನ ಶ್ರೇಣಿಯ ಬಗ್ಗೆ ಸಂಪೂರ್ಣವಾಗಿ ಅರಿತುಕೊಂಡು ತಮ್ಮ ಅರ್ಜಿಯನ್ನು ಸಲ್ಲಿಸಬೇಕು. ಈ ಲೇಖನದ ಕೆಳಭಾಗದಲ್ಲಿ ಸೂಚಿಸಿರುವ ವಿದ್ಯಾರ್ಹತೆ, ವಯೋಮಿತಿ, ಅರ್ಹತೆ ಇನ್ನಿತರಗಳನ್ನು ಸಂಪೂರ್ಣವಾಗಿ ಓದಿ ಅರ್ಥೈಸ್ಕೊಂಡು ಆಮೇಲೆ ಅಧಿಕೃತ ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಇದರಲ್ಲಿ ತುಂಬ 17,000 ಚಿಲ್ಲರೆ ಕಾಲಾಗಿದೆ ಫ್ರೆಂಡ್ಸ್. ಆದಷ್ಟು ಬೇಗ ಹೋಗ್ಬಿಟ್ಟು ನಿಮಗೆ ಅಪ್ಲೈ ಮಾಡ್ಕೊಳ್ಳಿ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನಿಂದ ಹುದ್ದೆಗಳ ವಿವರ ಮತ್ತು ಏಜು, ವಯೋಮಿತಿ, ಅರ್ಜಿ ಶುಲ್ಕ ಇನ್ನಿತರ ಎಲ್ಲ ವಿವರಗಳನ್ನು ತಿಳ್ಕೊಂಡು ಆಮೇಲೆ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಮುನ್ನೆ ಅಧಿಸೂಚನೆ ಅಂದರೆ ನೋಟಿಫಿಕೇಷನ್ ಓದಿಬಿಟ್ಟು ಆಮೇಲೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಈ ಇಲಾಖೆ ಹೆಸರು ಬಂದುಬಿಟ್ಟು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನು SSC CGL. ಹುದ್ದೆಗಳ ಹೆಸರು ಬಂದುಬಿಟ್ಟು ವಿವಿಧ ಹುದ್ದೆಗಳು ಹೇಳಿದರೆ ಕೆಳಗೆ ಹೇಳ್ತಾ ಇದ್ದಾರೆ. ಹುದ್ದೆಗಳು ಒಟ್ಟು 17,727. ಅರ್ಜಿ ಸಲ್ಲಿಸುವ ಬಗ್ಗೆ ಆನ್ಲೈನು. ಯಾವ್ಯಾವ ಹುದ್ದೆಗಳಿದ್ದಾವೆ ಅಂತ ನೋಡೋದಾದರೆ ಸಹಾಯಕ ವಿಭಾಗಾಧಿಕಾರಿ, ಸಹಾಯಕ ವಿಭಾಗ ಅಧಿಕಾರಿ. ಇವು ನೋಡಿ, ಇದು ಸಪ್ರೇಟು, ಸಹಾಯಕ ವಿಭಾಗಾಧಿಕಾರಿ ಬೇರೆ, ಸಹಾಯಕ ವಿಭಾಗ ಅಧಿಕಾರಿ ಬೇರೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಇವು ಕೆಳಗೆ ಹುದ್ದೆಗಳ ವಿವರಗಳನ್ನು ಇನ್ನೂ ಏನೇನಿದೆ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಾನು ಹೇಳ್ದಿರೋ ಥರ ಅರ್ಜಿ ಶುಲ್ಕ ವಿವರಗಳನ್ನೆಲ್ಲ ನೋಡಿಬಿಟ್ಟು ಆದಷ್ಟು ಬೇಗ ಹೋಗ್ಬಿಟ್ಟು ಅರ್ಜಿನ ಸಲ್ಲಿಸಿ, ಇವಾಗಲೇ ಹೋಗ್ಬಿಟ್ಟು ಉದ್ಯೋಗ ಅವಕಾಶಗಳನ್ನು ನಿಮ್ಮದಾಗಿಸ್ಕೊಳ್ಳಿ. ನೋಡಿ, ನೆಕ್ಸ್ಟು ಸಹಾಯಕ ವಿಭಾಗಾಧಿಕಾರಿ, ಸಹಾಯಕ ವಿಭಾಗಾಧಿಕಾರಿ, ಇನ್ಸ್ಪೆಕ್ಟರು, ಸಹಾಯಕ ಜಾರಿ ಅಧಿಕಾರಿ, ಸಬ್ ಇನ್ಸ್ಪೆಕ್ಟರು, ಕಾರ್ಯನಿರ್ವಾಹಕ ಸಹಾಯಕ, ಸಂಶೋಧಕ ಸಹಾಯಕ, ವಿಭಾಗೀಯ ಲೆಕ್ಕಾಧಿಕಾರಿ. ನೋಡಿ, ಇಲ್ಲಿ ಡೀಟೇಲಾಗಿ ಹೇಳಿದ್ದಾರೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಅಂತ. ನಿಮ್ಮ ವಿದ್ಯಾರ್ಹತೆಗನುಗುಣವಾಗಿ ನೋಡಿಬಿಟ್ಟು ಜಾಬಿಗೆ ಅಪ್ಲೈ ಮಾಡ್ಕೊಳ್ಳಿ. ಯಾವುದ್ಯಾವುದು ವಿದ್ಯಾರ್ಹತೆ ಏನಿದೆ ಅಂತ ಹೇಳ್ಬಿಟ್ಟು ನೋಟಿಫಿಕೇಷನ್ನ ಕರೆಕ್ಟಾಗಿ ಓದಿ ಅರ್ಥ ಮಾಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, sub inspector, junior statistical officer, auditor, ಲೆಕ್ಕ ಪರಿಶೋಧಕ, ಅಕೌಂಟೆಂಟು, ಜೂನಿಯರ್ ಅಕೌಂಟೆಂಟು, ಅಕೌಂಟೆಂಟ್ ಅಥವಾ ಜೂನಿಯರ್ ಅಕೌಂಟೆಂಟು, ಪೋಸ್ಟಲ್ ಅಸಿಸ್ಟೆಂಟು, ಸಾರ್ಟಿಂಗ್ ಅಸಿಸ್ಟೆಂಟು, ಹಿರಿಯ ಸೆಕ್ರೆಟರಿಯೇಟ್ ಸಹಾಯಕ ಮೇಲಿನ ವಿಭಾಗದ ಅಂದರೆ ಕ್ಲರ್ಕ್ ಇದೆ, ಮತ್ತು ಹಿರಿಯ ಆಡಳಿತ ಸಹಾಯಕ ಮತ್ತು ತೆರಿಗೆ ವಿನಾಯಿತಿ ತೆರಿಗೆ ಸಹಾಯಕ ಇದೆ. ವಿದ್ಯಾರ್ಹತೆ ಬಂದುಬಿಟ್ಟು SLC ಅಧಿಕೃತ ಸೂಚನೆ ಪ್ರಕಾರ ಅಭ್ಯರ್ಥಿಯು ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯದಿಂದ ಪದವಿ ಅಥವಾ ಕಾನೂನು ಪದವಿ ಪೂರ್ಣಗೊಳಿಸ ಪದವಿ ಮತ್ತು ಕಾನೂನು ಪದವಿ ಇದೆ. ಅಂದರೆ ವಿದ್ಯಾರ್ಹತೆ ಬಂದುಬಿಟ್ಟು ನಿಮ್ಮ ಹುದ್ದೆಗೆ ಅನುಗುಣವಾಗಿ ನೋಡ್ಕೊಳ್ಳಿ. ವಯೋಮಿತಿ ನೋಡೋದಾದರೆ SSC ಅಧಿಸೂಚನೆ ಪ್ರಕಾರ ಕನಿಷ್ಠ 18 ವರ್ಷ, ಅಂದರೆ ಕನಿಷ್ಠ 18 ವರ್ಷ, ಗರಿಷ್ಠ ಬಂದುಬಿಟ್ಟು 30 ವರ್ಷ ಅಂತ ನಿಗದಿಪಡಿಸಿದ್ದಾರೆ. ಇದರಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಇಟ್ಟಿದ್ದಾರೆ. OBC ESM ಅಭ್ಯರ್ಥಿಗಳಿಗೆ 3 ವರ್ಷ ಸಡಿಲಿಕೆ ಇಟ್ಟಿದ್ದಾರೆ. ಅಂದರೆ 30 ವರ್ಷ ಗರಿಷ್ಠ ಇದೆ, 33 ವರ್ಷದವರೆಗೂ ಅಪ್ಲೈ ಮಾಡ್ಬೋದು. SC ST ಅಭ್ಯರ್ಥಿಗಳಿಗೆ 5 ವರ್ಷ, ಅಂದರೆ 30 ವರ್ಷ ಇದೆ ಅಂದರೆ ಎಕ್ಸ್ಟ್ರಾ 5 ವರ್ಷ. ಅಂಗವಿಕಲ ಅಭ್ಯರ್ಥಿಗಳಿಗೆ ಸಾಮಾನ್ಯ 10 ವರ್ಷ, ಅಂಗವಿಕಲ OBC ಅವರಿಗೆ 13 ವರ್ಷ, ಅಂಗವಿಕಲ SC ST ಅವರಿಗೆ 15 ವರ್ಷಗಳನ್ನು ವಯೋಮಿತಿ ಸಡಿಲಿಕೆಯನ್ನು ಇಲ್ಲಿ ಹೇಳಿದ್ದಾರೆ. ವೇತನ ಶ್ರೇಣಿ ನೋಡೋದಾದರೆ ಅಭ್ಯರ್ಥಿಗಳಿಗೆ ಮಾಸಿಕ 44,900ರಿಂದ 1,42,000ದವರೆಗೂ ವೇತನವನ್ನು ನಿಗದಿಪಡಿಸಿದ್ದಾರೆ. ನೋಡಿ, ವಯೋಮಿತಿ 18ರಿಂದ 30, ವಯೋಮಿತಿ ಸಡಿಲಿಕೆ ನೋಡ್ಕೊಂಡು ಅಪ್ಲೈ ಮಾಡಿ. ವೇತನ ಶ್ರೇಣಿ ನೋಡೋದಾದರೆ ಸ್ಟಾರ್ಟಿಂಗ್ಗೆ 44,900 ರೂಪಾಯಿ ವೇತನ ಶ್ರೇಣಿ ಇದೆ. ಮತ್ತು 1,42,400ವರೆಗೆ ಅಂತ ಇದೆ. ಆದಷ್ಟು ಬೇಗ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ನೀವು ಅಪ್ಲೈ ಮಾಡುವಾಗ ವಯೋಮಿತಿ ಸಡಿಲಿಕೆ ಎಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ. ಅರ್ಜಿ ಶುಲ್ಕ ನೋಡೋದಾದರೆ SC ST ಅಂಗವಿಕಲ ಮಹಿಳೆಯರಿಗೆ ಮತ್ತು ESM ಅಭ್ಯರ್ಥಿಗಳು ಅರ್ಜಿ ಶುಲ್ಕ ಇರೋದಿಲ್ಲ. ಸಾಮಾನ್ಯ ಅಥವಾ OBC ಅಭ್ಯರ್ಥಿಗಳಿಗೆ 100 ರೂಪಾಯಿ ಇದೆ. ಪಾವತಿ ವಿಧಾನ ಬಂದುಬಿಟ್ಟು ಆನ್ಲೈನಲ್ಲಿದೆ. ಮಹಿಳೆಯರಿಗೆ ಯಾವುದೇ ಕ್ಯಾಸ್ಟ್ ಆಗಲಿ ಅವರಿಗೆ ಅರ್ಜಿ ಶುಲ್ಕನೇ ಇಲ್ಲ. ನೀವೇನು ಅಪ್ಲೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅಪ್ಲೈ ಮಾಡಿಕೊಂಡು ಪ್ರಿಂಟೌಟ್ ತೊಗೊಂಡು ಇಟ್ಕೊಂಡ್ರೆ. ಪಾವತಿ ಮಾಡುವ ವಿಧಾನ ಬಂದುಬಿಟ್ಟು ಆನ್ಲೈನ್ ಅಂತ ಹೇಳಿದ್ದಾರೆ. ಮಹಿಳೆಯರು ನೀವೇನು ಅಪ್ಲೈ ಮಾಡಿಬಿಟ್ಟು ಡಾಕ್ಯುಮೆಂಟ್ ಏನು ಅಪ್ಲಿಕೇಶನ್ ವೆರಿಫಿಕೇಷನ್ ಇರುತ್ತೆ ಅದು ಮಾಡಿಕೊಂಡ್ರೆ ಸಾಕಾಗುತ್ತೆ. ಆಯ್ಕೆ ವಿಧಾನ ಬಂದುಬಿಟ್ಟು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಟಯರ್ 1 ಅಂತ ಇರುತ್ತೆ, ಅದನ್ನು ಪಾಸಾದರೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಟಯರ್ 2 ಅಂತ ಇರುತ್ತೆ, ಅದು ಪಾಸಾದರೆ ಲಾಸ್ಟಲ್ಲಿ ಸಂದರ್ಶನ ಇರುತ್ತೆ. ಇದನ್ನು ಸಲ್ಲಿಸಲು ಕೊನೆ ದಿನಾಂಕ ಬಂದುಬಿಟ್ಟು 24 ಜುಲೈ 2024ರವರೆಗೂ ಇರುತ್ತೆ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದುಬಿಟ್ಟು ಜೂನ್ 24, 2024 ಇರುತ್ತೆ. ನೋಡಿ, ಇಷ್ಟೊಂದು ಹುದ್ದೆಗಳಿಗೆ ಕಾಲಾಗಿದೆ ಅಂತಂದರೆ ನಾವು ಈ ಥರ ಸುವರ್ಣಾವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳೇಬೇಕು. ಯಾಕಂದರೆ ಗೌರ್ಮೆಂಟ್ ಜಾಬ್ ಅಂತ ಹುಡ್ಕೋರಿಗೆ ಇದೊಂದು ಸುವರ್ಣಾವಕಾಶ ಇರುತ್ತೆ. ಕಂಪ್ಯೂಟರ್ದು ಕೂಡ ಜ್ಞಾನ ಇರೋರಿಗೆ ಇದು ತುಂಬ ಈಸಿಯಾಗಿರುತ್ತೆ. ಏನು ಅಟೆಂಡ್ ಮಾಡೋದು ಈಸಿಯಾಗಿರುತ್ತೆ. ಎಕ್ಸಾಮ್ ನೀವು ಓದ್ಕೊಂಡೆ ಅಟೆಂಡ್ ಮಾಡಬೇಕಾಗತ್ತೆ. ಆದಷ್ಟು ಬೇಗ ಹೋಗ್ಬಿಟ್ಟು ಅಟೆಂಡ್ ಮಾಡಿ, ಸಾರಿ ಅಪ್ಲೈ ಮಾಡಿ. Thank you.